ಕೇಂದ್ರ ಸರ್ಕಾರ ಜಾರಿ ಮಾಡಿರುವ ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನು ವಿರೋಧಿಸಿ ಕೇಂದ್ರ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿ ಉಡುಪಿ ಜಿಲ್ಲಾ ಘಟಕದ ನೇತೃತ್ವದಲ್ಲಿ ಉಡುಪಿಯ ಅಜ್ಜರಕಾಡು ಹುತಾತ್ಮ ಸ್ಮಾರಕ ಬಳಿ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ನಾಲ್ಕು ಕಾರ್ಮಿಕ ಸಂಹಿತೆಗಳ ಆದೇಶ ಪ್ರತಿಯನ್ನು ಸುಟ್ಟು ಪ್ರತಿಭಟನಾಕಾರರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಸಿಐಟಿಯು ಉಡುಪಿ ಜಿಲ್ಲಾ ಉಪಾಧ್ಯಕ್ಷ ಬಾಲಕೃಷ್ಣ ಶೆಟ್ಟಿ ಅವರು, ಕೇಂದ್ರ ಸರ್ಕಾರ ಜಾರಿ ಮಾಡಿರುವ ವೇತನ ಸಂಹಿತೆ ಎರಡು ಸಾವಿರದ ಹತ್ತೊಂಬತ್ತು, ಕೈಗಾರಿಕಾ ಸಂಬಂಧಗಳ ಸಂಹಿತೆ ಎರಡು ಸಾವಿರದ ಇಪ್ಪತ್ತು, ವೃತ್ತಿ ಆಧಾರಿತ ಸುರಕ್ಷತೆ ಆರೋಗ್ಯ ಮತ್ತು ಕೆಲಸದ ಪರಿಸ್ಥಿತಿಗಳ ಸಂಹಿತೆ ಎರಡು ಸಾವಿರದ ಇಪ್ಪತ್ತು, ಸಾಮಾಜಿಕ ಸುರಕ್ಷತಾ ಸಂಹಿತೆ ಎರಡು ಸಾವಿರದ ಇಪ್ಪತ್ತು ಕಾಯ್ದೆಯನ್ನು ಸರ್ಕಾರ ವಾಪಸ್ಸು ಪಡೆಯಬೇಕು, ಬ್ಯಾಂಕ್ ಖಾಸಗೀಕರಣ ನಿಲ್ಲಿಸಬೇಕು, ಬ್ಯಾಂಕ್ಗಳ ವಿಲೀನ ನಿಲ್ಲಿಸಬೇಕು, ಶ್ರೀಮಂತ ವರ್ಗದವರಿಗೆ ರಿಯಾಯಿತಿ ನೀಡಬಾರದು ಎಂದು ಆಗ್ರಹಿಸಿದ್ದಾರೆ.
ಮೂರು ಕಾಯ್ದೆಗಳನ್ನು ಅವ್ರು ತಗೊಂಡು ಬಂದರು. ಆದರೆ ದೇಶದ ಕಾರ್ಮಿಕ ವರ್ಗ ದೊಡ್ಡ ಹೋರಾಟಗಳನ್ನು ನಡೆಸಿದ್ರ ಫಲವಾಗಿ ಇಷ್ಟರವರೆಗೆ ಅದನ್ನು ಜಾರಿ ಮಾಡಲಿಕ್ಕಾಗಿರಲಿಲ್ಲ. ಮಾರ್ಚ್ ತಿಂಗಳಲ್ಲಿ ಅವ್ರು ಹೇಳಿದರು, ಏಪ್ರಿಲ್ ಒಂದನೇ ತಾರೀಕಿಂದ ನಾವು ಅದನ್ನು ಜಾರಿ ಮಾಡ್ತೀವಿ ಅಂತೇಳಿ ಹೇಳಿ, ಏಪ್ರಿಲ್ ಒಂದನೇ ತಾರೀಕಿಂದ ಅವ್ರು ಜಾರಿ ಮಾಡ್ತಾರೆ ಅಂತೇಳಿ ಹೇಳುವಂಥ ಹಿನ್ನೆಲೆಯಲ್ಲಿ ಮಾರ್ಚ್ ಹದಿನೆಂಟನೇ ತಾರೀಕಿಗೆ ಡೆಲ್ಲಿಯಲ್ಲಿ ನಡೆದಂಥ ಎಲ್ಲ ಕಾರ್ಮಿಕ ಸಂಘಟನೆಗಳು, ಕಾರ್ಮಿಕರು ಮತ್ತು ನೌಕರರ ಸಂಘಟನೆಗಳು ಸೇರಿ ಡೆಲ್ಲಿಯಲ್ಲಿ ಸಭೆಗಳನ್ನು ನಡೆಸಿ ನಾವು ಏಪ್ರಿಲ್ ಇಪ್ಪತ್ತನೇ ತಾರೀಕಿಗೆ ಮುಷ್ಕರವನ್ನು ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿದ್ದೀವಿ. ಅದೀಗ ಜುಲೈ ಒಂಬತ್ತನೇ ತಾರೀಕಿಗೆ ಮುಂದಕ್ಕೆ ಹೋಗಿದೆ. ಇದಲ್ಲದೆ ಈ ಇದರಲ್ಲಿ ನಲವತ್ನಾಲ್ಕು ಕಾಯ್ದೆಗಳನ್ನ, ನಾಲ್ಕು ಸಂಹಿತೆಗಳನ್ನ ಮಾಡಿದ್ದಕ್ಕೆ ನಮಗೆ ಬೇಸರ ಇಲ್ಲ. ಬೇಸರ ಇರೋದು ಎಲ್ಲಿ ಅಂತೇಳಿ ಹೇಳಿದ್ರೆ ನಮ್ಮ ಹಕ್ಕುಗಳನ್ನ ಕಿತ್ತಾಕೋದ್ರಲ್ಲಿ ನಮಗೆ ಬೇಸರ. ಇವತ್ತಿಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಕಟ್ಟಡ ಕಾರ್ಮಿಕರು ಬಂದಿದ್ದಾರೆ. ಕಟ್ಟಡ ಕಾರ್ಮಿಕರಿಗೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಎರಡು ಕಾಯ್ದೆಗಳು ಬಂದಿತ್ತು. ಕಲ್ಯಾಣ ಮಂಡಳಿ ಕಾಯ್ದೆ ಒಂದು, ಇನ್ನೊಂದು ಸೆಸ್ ಕಾಯ್ದೆ ಅಂತೇಳಿ ಎರಡು, ಇನ್ನೊಂದು. ಈ ಎರಡು ಕಾಯ್ದೆಗಳು ಬಂತು ಹೋರಾಟ ಮಾಡಿ ಪಡ್ಕೊಂಡಿರುವಂತಹದ್ದು.